ಹಿರಿಯ ವೈದ್ಯ ಹಾಗೂ ಪದ್ಮಶ್ರೀ ಪುರಸ್ಕೃತ ಡಾ ರಮಣರಾವ್ ಅವರು ಕಳೆದ 50 ವರ್ಷಗಳಿಂದ ಪ್ರತಿ ಭಾನುವಾರ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡುವ ಮೂಲಕ ಮನೆ ಮಾತಾಗಿದ್ದಾರೆ. ನೆಲಮಂಗಲ ತಾಲೂಕಿನ ಬ್ಯಾಡರಹಳ್ಳಿಯಲ್ಲಿ ನೂರಾರು ಮಂದಿ ರೋಗಿಗಳಿಗೆ ಉಚಿತ ಚಿಕಿತ್ಸೆ, ಔಷಧ ಹಾಗೂ ಊಟದ ವ್ಯವಸ್ಥೆ ಮಾಡುವುದು ವೈದ್ಯರ ವಿಶೇಷ. ಇದುವರೆಗೂ ಸುಮಾರು 40 ಲಕ್ಷ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದು, ಬಡ ರೋಗಿಗಳಿಗೆ ಸಂಜೀವಿನಿಯಾಗಿದ್ದಾರೆ. ಇವರ ಸೇವೆಗೆ ಪದ್ಮಶ್ರೀ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ದಂತ ಪರೀಕ್ಷೆ, ನೇತ್ರ ತಪಾಸಣೆ, ರಕ್ತದೊತ್ತಡ, ಅಸ್ತಮಾ, ಮಧುಮೇಹ ಸೇರಿದಂತೆ ಹಲವು ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆದು ಔಷಧಿಗಳನ್ನು ತೆಗೆದುಕೊಂಡು ಅನೇಕ ಮಂದಿ ಗುಣಮುಖರಾಗಿದ್ದಾರೆ. ದೂರದರ್ಶನದೊಂದಿಗೆ ಚಿಕಿತ್ಸೆ ಪಡೆದ ಹಿರಿಯೂರಿನ ಮಂಜುಳಾ, ದೂರದ ಊರುಗಳಿಂದ ಆಗಮಿಸಿ ಚಿಕಿತ್ಸೆ ಪಡೆಯುತ್ತೇವೆ, ಉತ್ತಮ ಚಿಕಿತ್ಸೆ ಲಭಿಸುತ್ತಿದೆ ಎಂದರು.
ಅದಕ್ಕೋಸ್ಕರನೇ ಬರ್ತೀವಿ ಸರ್. ನಾವು ನೋಡಿಸ್ಕೊಂಡು ನಮ್ಮಿಂದ ಇನ್ನೊಬ್ರಿಗೂ ಎಲ್ಪ್ ಮಾಡ್ತಿದ್ದೀವಿ ಸರ್ ನಾವು.
ಸ್ವಯಂ ಸೇವಕ ಶ್ರೀನಾಥ್ ಪ್ರತಿ ಭಾನುವಾರ ಈ ಸೇವೆ ಮಾಡುತ್ತಿದ್ದು, ರೋಗಿಗಳ ಸೇವೆ ದೇವರ ಸೇವೆ ಎಂದು ನಂಬಿದ್ದೇವೆ ಎಂದರು.
ಸಂತೋಷ ಆಗ್ತದೆ. ನಾನೇ I organiser, ಇದು ಇನ್ಚಾರ್ಜು. ನಾನು 37 ವರ್ಷ ಮಾಡ್ತಾ ಇದ್ದೀನಿ. ನೋಡಿ, ನಮಗೊಂಥರ ಡಾಕ್ಟ್ರ್ ಜೊತೆಲಿ ನಾವು ಒಂಥರ ಸ್ವಯಂ ಸೇವೆ ಮಾಡೋಣ ಅನ್ನೋ ಅಭಿಲಾಷೆ ಹುಟ್ಟಿದೆ.
ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಟಿ ರಾಮಚಂದ್ರ, ಡಾ ರಮಣರಾವ್ ಅವರು ಗ್ರಾಮೀಣ ಪ್ರದೇಶದ ಜನರ ಜೀವನಾಡಿಯಾಗಿದ್ದಾರೆ. ಅವರ ಸೇವೆ ಅಪಾರ ಎಂದು ಹೇಳಿದರು.
50 ಮನೆಗೂ ಸಹ ಇಂಡಿವಿಜುವಲ್ ಆಗಿ ಉಚಿತವಾಗಿ ಶೌಚಾಲಯ ಕಟ್ಟಿಸ್ಕೊಟ್ರು ಡಾಕ್ಟ್ರು.
ಸರ್, ನಾನು ಚಿಕ್ಕ ವಯಸ್ಸಿನಿಂದವ
ಡಾ ರಮಣರಾವ್ ಪುತ್ರ ಡಾ ಚರಿತ್ ಭೋಗರಾಜ್, ತಾವು ಹೃದ್ರೋಗ ತಜ್ಞನಾಗಿದ್ದು ತಂದೆಯ ಹಾದಿಯಲ್ಲಿ ಸಾಗುತ್ತಿದ್ದೇನೆ. ಮುಂದಿನ ದಿನಗಳಲ್ಲೂ ಈ ಸೇವೆ ಮುಂದುವರೆಸಿಕೊಂಡು ಹೋಗುತ್ತೇವೆ ಎಂದರು.
ಇವಾಗ ತನಕ 52 ಇಯರ್ಸ್ ನಡೆಯುತ್ತೆ. 4 ಮಿಲಿಯನ್ ಪೇಷಂಟ್ಸ್ನ ಅವ್ರು ನೋಡಿದ್ದಾರೆ. ಇದು world's longest running village clinic ಅಂತ it has been recognised.
ಸರಿ, ರೋಡ್ ಹುಡುಗರ್ನೆಲ್ಲ not even just like ಗುಂಪು ಬಂದ್ರೆ.
ಡಾ ರಮಣರಾವ್, ಬಡ ರೋಗಿಗಳ ಸೇವೆಗಾಗಿ ಹಳ್ಳಿಯಲ್ಲಿ ಕ್ಲಿನಿಕ್ ಆರಂಭಿಸಲಾಗಿದೆ. ಕುಟುಂಬ ಸದಸ್ಯರು ಈ ವೃತ್ತಿಯಲ್ಲಿ ತೊಡಗಿರುವುದು ತಮಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.